ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕಣ್ರಿ. ಏನಪ್ಪ ಇದು ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ ಕಣ್ರಿ, ದೀಪಾವಳಿ ಹಬ್ಬಕ್ಕೆ ಮಾಡುವಂಥ ಬಿಸಿ ಬಿಸಿ ಕಜ್ಜಾಯ. ಕಜ್ಜಾಯ ಅಂತೂ ಸೂಪರ್ ಇರುತ್ತೆ ಕಣ್ರಿ. ಹಬ್ಬಕ್ಕೆ ಮಾಡಬೇಕಂತ ಏನಿಲ್ಲ, ನಿಮಗೆ ತಿನ್ನಬೇಕು ಅಂದಾಗ ಯಾವಾಗ ಬೇಕಾದರೂ ಮಾಡ್ಕೋಬೋದು. ನನಗೆ ಪಾಕ ಮಾಡೋಕ್ಕೆ ಬರಲ್ಲ, ಏನು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀರಾ? ನಾನು ಮಾಡಿರೋ ಈ ಟಿಪ್ಸ್ನ ಫಾಲೋ ಮಾಡಿಕೊಂಡು ಬರ್ದಿರೋನು ಈಸಿಯಾಗಿ ಮಾಡ್ಕೋಬೋದು ಈ ಕಜ್ಜಾಯನ, ಅಷ್ಟು ರುಚಿಯಾಗಿರುತ್ತೆ. ಯಾಕೆ ಲೇಟ್ ಮಾಡೋದು, ಯಾವ ರೀತಿ ಮಾಡ್ಕೋಬೇಕು ಮತ್ತು ಬೇಕಾಗಿರುತ್ತೆ ಪದಾರ್ಥ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಾಯಿದ್ರೆ please subscribe to my YouTube channel, ಹಾಗೆ ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಕಮೆಂಟು, ಲೈಕು, ಶೇರ್ ಮಾಡಿ. ಈಗ ಬನ್ನಿ ಯಾವ ರೀತಿ ಮಾಡ್ಕೋಬೇಕು ಈ ಕಜ್ಜಾಯ ಅಂತ ನೋಡ್ಕೊಳ್ಳೋಣ. ಯಾವ ರೀತಿ ಮಾಡ್ಕೋಬೇಕು ಪರ್ಫೆಕ್ಟಾಗಿ ಕಜ್ಜಾಯ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾವು ಅಕ್ಕಿನ ನೆನೆಸ್ಕೋಬೇಕು. ಅಕ್ಕಿ ನೆನೆಸ್ಕೊಳಕ್ಕೆ ನೋಡಿ, ನಾನು 1 kg ಆಗೋಷ್ಟು ಅಕ್ಕಿ ತೊಗೊತೀನಿ. ಈ ಲೋಟದಲ್ಲಿ 4 ಲೋಟ ಹಾಕ್ಕೊಂಡ್ರೆ ನಮಗೆ 1 kg ಆಗುತ್ತೆ. ಈಗ ನಾನು ನೋಡಿ 4 ಲೋಟ ಆಗೋಷ್ಟು ಅಕ್ಕಿ ಸೇರಿಸ್ಕೊತೀನಿ. 4 ಲೋಟ ಆಗೋಷ್ಟು ಕೆಂಪಕ್ಕಿನ ಬಳಸ್ಕೊತೀನಿ. ನೀವು ರೇಷನ್ ಅಕ್ಕಿ ಆದರೂ ಬಳಸ್ಕೋಬೋದು ಅಥವಾ ದೋಸೆ ಅಕ್ಕಿ ಆದ್ರೂ ಬಳಸ್ಕೋಬೋದು. ನಾನು ಕೆಂಪಕ್ಕಿ ಹಾಕಿ ಕಜ್ಜಾಯ ಮಾಡ್ತಾಯಿರೋದು. ಈಗ ನೋಡಿ 4 ಲೋಟ ಆಗೋಷ್ಟು ಅಕ್ಕಿ ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಒಂದು 3 ಸತಿ ತೊಳ್ಕೊಬೇಕು. ಇದನ್ನ ನೀರು ಹಾಕಿ ಚೆನ್ನಾಗಿ ಒಂದು 3-4 ಸತಿ ತೊಳ್ಕೊಳ್ಳಿ. ನೋಡಿ ಈಗ ನಾನು ತೊಳ್ಕೊತೀನಿ. ಈಗ ಅಕ್ಕಿನ ಚೆನ್ನಾಗಿ ಒಂದು 4 ಸತಿ ತೊಳ್ಕೊಂಡಿದ್ದೀನಿ. ಈಗ ನಾನು ನೀರು ಸೇರಿಸ್ಕೊತೀನಿ. ನಮಗೆ ಅಕ್ಕಿ ಮುಣುಗೋಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ನಮಗೆ ಅಕ್ಕಿ ಚೆನ್ನಾಗಿ ನೆನಿಬೇಕು. ನೋಡಿ ಇಷ್ಟು ನೀರು ಸೇರಿಸ್ಕೊಂಡಿದ್ದೆಲ್ಲ. ಈಗ ಇದನ್ನ ಲಿಡ್ ಈ ಥರ ಪ್ಲೇಟ್ ಮುಚ್ಚಿ ಒಂದು ಇಡೀ ದಿನ ಇದು ಚೆನ್ನಾಗಿ ನೆನಿಬೇಕು ಅಕ್ಕಿ. ನಮಗೆ ಅಕ್ಕಿ ನೆಂದಷ್ಟು ಕಜ್ಜಾಯ ಅನ್ನೋದು ಸೂಪರಾಗಿರುತ್ತೆ. ಈಗ ನಾನು ನೋಡಿ ಒಂದು ಇಡೀ ದಿನ ಇದನ್ನ ನೆನ್ಸೋಕೆ ಬಿಡ್ತೀನಿ. ನೋಡಿ ಇಡೀ ದಿನ ಅಕ್ಕಿನ ನೆನೆಸ್ಕೊಂಡಿದ್ದೆಲ್ಲ ಚೆನ್ನಾಗಿ ಅಕ್ಕಿ ನೆಂದಿದೆ. ಈಗ ಮುಂದಿನ ಪ್ರೊಸೆಸ್ ಏನು ಅಂತ ನೋಡ್ಕೊಳ್ಳೋಣ. ನೋಡಿ ಈ ಕಾಫಿ ಲೋಟದಲ್ಲಿ 1 ಲೋಟ ಆಗೋಷ್ಟು ನೀರನ್ನ ತೆಗೆದು ಪಕ್ಕಕ್ಕಿಟ್ಕೊಳ್ಳಿ. ಈಗ ನಾವು ಇದನ್ನ ಅಕ್ಕಿನ ಸೋರಾಕಬೇಕು. ನೀರನ್ನ ಫಸ್ಟು ಸಪ್ರೇಟ್ ಮಾಡಿಕೊಂಡು ಅಕ್ಕಿನ ಸೋರಾಕೋಣ. ನೋಡಿ ಈಗ ನೋಡಿ ಕೆಳಗೆ ಒಂದು ಪಾತ್ರೆ ಇಟ್ಕೊಂಡು ಮೇಲೆ ಒಂದು ಪಂಚೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಕಾಟನ್ ಯಾವುದಾದ್ರೂ ಬಳಸ್ಕೊಂಡು ಆ್ಯಡ್ ಮಾಡ್ಕೊಬಿಡಿ. ಈಗ ನೋಡಿ ನಾನು ಅಕ್ಕಿನ ಈ ಥರ ಬಟ್ಟೆ ಮೇಲೆ ಹಾಕ್ಕೊತ, ನೀರು ಸಪ್ರೇಟ್ ಆಗುತ್ತೆ ನಮಗೆ, ಅಕ್ಕಿ ಸಪ್ರೇಟ್ ಆಗಬೇಕು. ಈಗ ನೋಡಿ ನಾನು ಅಕ್ಕಿ ಎಲ್ಲ ಈ ಥರ ಹಾಕ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ತಾಗಿ ಬಿಟ್ಬಿಡ್ತೀನಿ, ಯಾಕಂದರೆ ಇದು ನೀರಿನ ಅಂಶ ಎಲ್ಲ ನಮಗೆ ಕೆಳಗೆ ಬಂದ್ಬಿಡುತ್ತೆ. ಅದರಿಂದ ನಿಮಗೆ ಕಾಟನ್ನಲ್ಲಿ ನೀವು ಯಾವ ಬಟ್ಟೆ ಆದ್ರೂ ಬಳಸ್ಕೋಬೋದು. ಈಗ ನೋಡಿ ಒಂದು ಚಾಪೆ ಮೇಲೆ ಈ ಕಾಟನ್ ಬಟ್ಟೆ ಹಾಕ್ಕೊಂಡು ನೋಡಿ ಈ ಥರ ಎಲ್ಲನೂ ಹರಡ್ಕೋಬೇಕು. ಯಾವುದೇ ಕಾರಣಕ್ಕೂ ಬಿಸಿಲಲ್ಲಿ ಮಾತ್ರ ಹಾಕೋಕೆ ಹೋಗ್ಬಾರ್ದು, ಫ್ಯಾನ್ ಕೆಳಗೆ ಮನೆಯಲ್ಲೇ ಈ ಥರ ಹಾಕ್ಕೊಂಡು ಆರಿಸ್ಕೋಬೇಕು ನಾವು.
ಈ ಥರ ಮನೆಯಲ್ಲೇ ಫ್ಯಾನ್ ಕೆಳಗೆ ಆರಾಕೋಬೇಕು. ಇದು ಫ್ಯಾನ್ ಹಾಕಿ ಒಂದು 5 ಮಿನಿಟ್ಸ್ ಬಿಟ್ಟರೆ ನಮಗೆ ಅಕ್ಕಿ ಅನ್ನೋದು ಚೆನ್ನಾಗಿ ಆರ್ಕೊಂಡುತ್ತೆ. ನೋಡಿ, ಅಕ್ಕಿ ಚೆನ್ನಾಗಿ ಆರಿದೆ. ಈ ಥರ ಪ್ರೆಸ್ ಮಾಡಿದ್ರೆ ನೋಡಿ ನಮಗೆ ಈ ಥರ ಅಕ್ಕಿ ಮೆತ್ಕೋಬೇಕು ಕೈಗೆ. ಇಷ್ಟು ತಾಮ ಇದ್ದರೆ ಸಾಕು ನಮಗೆ. ಈಗ ನಾನು ಇದನ್ನ ಮಿಲ್ಗೆ ಹಾಕ್ಸ್ಕೊತೀನಿ. ನೀವು ಬೇಕಾದರೆ ಮಿಕ್ಸಿಯಲ್ಲೂ ಪೌಡರ್ ಮಾಡ್ಕೋಬೋದು. ಈಗ ನಾನು ಇದನ್ನ ಮಿಲ್ಗೆ ಹಾಕ್ಸ್ಕೊಬರ್ತೀನಿ ನೋಡಿ. ಈಗ ನೋಡಿ, ನಾನು ಅಕ್ಕಿ ಹಸಿಟ್ಟನ್ನ ಮಿಲ್ಗೆ ಹಾಕ್ಸ್ಕೊಬಂದು ಜರಡಿ ಹಿಡಿದಿದ್ದೀನಿ ನೋಡಿ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಈ ಥರ ಪ್ರೆಸ್ ಮಾಡಿಡೋದ್ರಿಂದ ನಮಗೆ ಅಕ್ಕಿ ಮಾತ್ರ ಆರಬಾರ್ದು. ನಾವು ಅಕ್ಕಿ ಹಿಟ್ಟು ಮಾಡಿಸ್ಕೊಂಬಂದಿದ ತಕ್ಷಣ ನಾವು ಪಾಕ ರೆಡಿ ಮಾಡ್ಕೋಬೇಕು. ಯಾಕಂದರೆ ಅಕ್ಕಿ ನಮಗೆ ಆರಿಬಿಟ್ರೆ ಕಜ್ಜಾಯ ಅನ್ನೋದು ಅಷ್ಟು ಚೆನ್ನಾಗಿರಲ್ಲ. ಈ ಥರ ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಈಗ ಪಾಕ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ನೋಡಿ, ಪಾಕ ತಕ್ಕೊಳಕ್ಕೆ ಸ್ಟವ್ ಮೇಲೆ ನಾನು ದೊಡ್ಡದೊಂದು ಪಾತ್ರೆ ಇಟ್ಕೊಂಡು, ನೀವು ಯಾವ ಪಾತ್ರೆ ಇದ್ರೂ ಪಾಕ ತಕ್ಕೊತೀರೋ ಆ ಪಾತ್ರೆ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನು ಈ ಲೋಟದಲ್ಲಿ 4 ಲೋಟ ಆಗೋಷ್ಟು ಅಕ್ಕಿ ತೊಗೊಂಡಿದ್ದಲ್ಲ, ಅದೇ ಲೋಟದಲ್ಲಿ 4 ಲೋಟ ಆಗೋಷ್ಟು ಬೆಲ್ಲ ತೊಗೋಬೇಕು. ಸಮ ಪ್ರಮಾಣ ಅಳತೆಯಲ್ಲಿ ತೊಗೋಬೇಕು. ಈಗ ನಾನು 4 ಲೋಟ ಬೆಲ್ಲ ಸೇರಿಸ್ಕೊತೀನಿ ನೋಡಿ. ನೋಡಿ, ಸೇಮ್ ಮೆಥಡಲ್ಲಿ ಮಾಡಿಕೊಂಡ್ರೆ ಕಜ್ಜಾಯ ಮಾಡೋಕ್ಕೆ ಬರಲ್ಲ ಅನ್ನೋರು ಈಸಿಯಾಗಿ ಮಾಡ್ಕೋಬೋದು. ಈ ವಿಡಿಯೋ ನೋಡಿಕೊಂಡ್ರೆ ಫಸ್ಟ್ ಟೈಮ್ ಮಾಡೋರು ಕೂಡ ಅಷ್ಟು ಸುಲಭವಾಗಿ ಮಾಡ್ಕೋಬೋದು. ಈಗ ನಾನು 4 ಲೋಟ ಆಗೋಷ್ಟು ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಈಗ 4 ಲೋಟ ಬೆಲ್ಲ ಆಗಿದೆ. ಈಗ ನಾನು ಇದಕ್ಕೆ ನಾವು ಆವಾಗಲೇ ಒಂದು ಲೋಟ ಆಗೋಷ್ಟು, ಟೀ ಲೋಟ ಆಗೋಷ್ಟು ನೀರು ತೊಗೊಂಡಿದ್ರಲ್ಲ, ಆ ನೀರನ್ನ ಸೇರಿಸ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿಕೊಂಡು, ಈಗ ನಾನು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಈಗ ಪಾಕ ರೆಡಿ ಮಾಡ್ಕೊಳ್ಳೋಣ. ಬೆಲ್ಲ ಚೆನ್ನಾಗಿ ಕರಿದು ಕುದಿಬೇಕು ನಮಗೆ ಪಾಕ ಬರೋ ಅದಕ್ಕೆ ನಾವು ಚೆನ್ನಾಗಿದ್ನ ಬೆಲ್ಲನ ಕಾಯಿಸ್ಕೋಬೇಕು. ಈಗ ಬೆಲ್ಲ ಕಾಯಲಿ. ಈ ಥರ ಮುದ್ದೆ ಕೋಲ್ ಸಹಾಯದಿಂದ ನೀವು ಈ ಥರ ಬೆಲ್ಲನ ಕರಗಿಸ್ಕೊಳ್ಳಿ, ಈಸಿ ಆಗುತ್ತೆ. ಹಾಗೆ ನಮಗೆ ಕಲಿಸ್ಬೇಕಾದ್ರೆ ಈಸಿ ಆಗುತ್ತೆ ನೋಡಿ. ಈ ಥರ ಕಲಿಸ್ಕೊತಾ ಇರಿ, ಆಗ ನಮಗೆ ಪಾಕ ಅನ್ನೋದು ಬೇಗ ರೆಡಿ ಆಗುತ್ತೆ. ಈಗ ನೋಡಿ, ಬೆಲ್ಲ ಚೆನ್ನಾಗಿ ಕರಗಿದೆ. ನಮಗೆ ಪಾಕ ಬರೋದೊಂದೇ ಬಾಕಿ. ನಿಮಗೆ ಬೆಲ್ಲದಲ್ಲಿ ಕಲ್ಲು ಮಣ್ಣು ಏನಾದರೂ ಇದೆ ಅಂತ ಗೊತ್ತಾದರೆ ನೀವು ಫಸ್ಟ್ ಈ ಥರ ಬೆಲ್ಲ ಕರಗಬೇಕಾದ್ರೆ ನೀವು ಫಿಲ್ಟರ್ ಮಾಡಿಕೊಂಡು ಮತ್ತೆ ನೀವು ಪಾಕ ಮಾಡ್ಕೋಬೋದು. ಈಗ ನೋಡಿ, ಬೆಲ್ಲ ಚೆನ್ನಾಗಿ ಕಾಯ್ತಾ ಇದೆ ನೋಡಿ. ಈ ಥರ ಬುಡ್ಡೆ ಬುಡ್ಡೆ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ನಮಗೆ ಪಾಕ, ಎಳೆ ಪಾಕ, ಅದಕ್ಕೆ ನಾವು ಬೆಲ್ಲನ ತಗೋಬೇಕು. ಜಾಸ್ತಿ ಗಟ್ಟಿ ತಗೊಂಡ್ರು ನಮಗೆ ಕಜ್ಜಾಯ ಅನ್ನೋದು ಗಟ್ಟಿ ಆಗುತ್ತೆ. ನಾವು ಎಳೆ ಪಾಕ ತಗೊಂಡ್ರೆ ಸಾಕು, ಆಗ ಕಜ್ಜಾಯ ಪರ್ಫೆಕ್ಟಾಗಿ ಬರುತ್ತೆ. ಈಗ ಪಾಕ ಚೆಕ್ ಮಾಡೋಣ ಬನ್ನಿ. ಈ ಥರ ಸ್ವಲ್ಪ ಒಂದು ತಟ್ಟೆಗೆ ಸ್ವಲ್ಪ ತಣ್ಣೀರು ಸೇರಿಸ್ಕೊಂಡು ಒಂದೆರಡು ಡ್ರಾಪ್ ಆಗೋಷ್ಟು ನೋಡಿ ಈ ಥರ ಬೆಲ್ಲ ಸೇರಿಸ್ಕೊಳ್ಳಿ. ಈಗ ನಮಗೆ ಇದು ಬೆಲ್ಲ ಚೆನ್ನಾಗಿ ಉಂಡೆ ಬಂದರೆ ನಮಗೆ ಪಾಕ ರೆಡಿಯಾಗಿದೆ ಅಂತ ಈಗ ನೋಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇಷ್ಟು ನಮಗೆ ಇಷ್ಟು ಪಾಕ ಬಂದರೆ ಸಾಕು. ನೋಡಿ, ಉಂಡೆ ಕಟ್ತಾ ಇದೆಯಲ್ಲ, ನಮಗೆ ಎಳೆ ಪಾಕ ಬಂದರೆ ಕಜ್ಜಾಯ ಅನ್ನೋದು ಸಾಫ್ಟಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ. ಈಗ ನಾವು ಉಳಿದಿರೋ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನಾನು ಗಸಗಸೆ ಮತ್ತು ಎಳ್ಳು, ಸ್ವಲ್ಪ ಏಲಕ್ಕಿ ಪೌಡರ್ ಸೇರಿಸ್ಕೊತ ಈಗ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಅದು ಮೀಡಿಯಮ್ ಫ್ಲೇಮಲ್ಲಿ ಈಗ ಅಕ್ಕಿನ ಸೇರಿಸ್ಕೊಳ್ಳೋಣ. ನಿಮಗೆ ಗಸಗಸೆ ಎಳ್ಳು ಬೇಕಾದಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ಸ್ಕಿಪ್ ಮಾಡ್ಕೋಬೇಕು. ಈಗ ನಾನು ಅಕ್ಕಿನ ಸೇರಿಸ್ಕೊತೀನಿ ನೋಡಿ, ಸ್ವಲ್ಪ ಸ್ವಲ್ಪನೇ ಅಕ್ಕಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೀವು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ಅಕ್ಕಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಗಂಟಿಲ್ದಿರೇ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನಿಮಗೆ ಗ್ಯಾಸ್ ಮೇಲೆ ಈ ಥರ ತಿರ್ಗ್ಸೋಕ್ಕಾಗಲ್ಲ ಅಂದರೆ ನೀವು ಕೆಳಗೆ ಇಟ್ಕೊಂಡು ತಿರ್ಸ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಕಜ್ಜಾಯ ಪಾಕ ರೆಡಿಯಾಗಿದೆ. ನೋಡಿ, ಇನ್ನು ಕಜ್ಜಾಯ ಮಾಡ್ಕೊಳ್ಳೋದು ಒಂದೇ ಬಾಕಿ ಇರೋದು. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಮಾಡ್ಕೋಬೋದು. ಈಗ ಈ ಕೋಲಾರ್ ಇರುವಂತಹ ಹಿಟ್ಟನ್ನೆಲ್ಲ ನೀಟಾಗಿ ತಕ್ಕೊಳ್ಳಿ. ನೀವು ಇದನ್ನ 1 ಮಂತ್ ಸ್ಟೋರ್ ಮಾಡ್ಕೊಂಡು ನೀವು ಯಾವಾಗ ಬೇಕಾದ್ರೂ ಅವಾಗ ಸುಟ್ಕೊಂಡು ಬಿಸಿ ಬಿಸಿ ತಿನ್ಬೋದು ಕಜ್ಜಾಯ. ನೋಡಿ, ಪರ್ಫೆಕ್ಟ್ ಅಳತೆಯಲ್ಲಿ ಮಾಡುವಂತಹ ಕಜ್ಜಾಯ ಪಾಕ ರೆಡಿಯಾಗಿದೆ. ಈಗ ಕಜ್ಜಾಯ ಯಾವ ರೀತಿ ಮಾಡ್ಕೋಬೇಕಂತ ನೋಡ್ಕೊಳ್ಳೋಣ. ಈಗ ನೋಡಿ, ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈಗ ಒಂದು ತಟ್ಟೆ ಮೇಲೆ ಒಂದು ಕವರ್ ಹಾಕ್ಕೊಂಡು ಈಗ ಸ್ವಲ್ಪ ಕಜ್ಜಾಯ ಪಾಕನ ಎತ್ಕೊಳ್ಳೋಣ. ನೀವು ಉಂಡೆ ಥರ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಲಟ್ಸ್ಕೊಂಡು ಎಣ್ಣೆಲಿ ಬಿಟ್ಕೊಳೋದು. ನೋಡಿ, ಈ ಥರ ಉಂಡೆ ಮಾಡ್ಕೊಳ್ಳಿ ಪಾಕನ. ನೋಡಿ, ಈ ಥರ ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಈ ಥರ ಒತ್ಕೊಳ್ಳಿ. ನಾನು ನೋಡಿ ಎಣ್ಣೆ ಕಾಯಿ ಇಟ್ಕೊಂಡು ಈಗ ನಾವು ಲಟ್ಟಿಸ್ಕೊಂಡಿರುವಂಥ ಕಜ್ಜಾಯನ ಎಣ್ಣೆದಲ್ಲಿ ಹಾಕ್ಕೊಳ್ಳೋಣ. ಈಗ ಬೇಯಿಸ್ಕೊಳ್ಳೋಣ ನಾವು. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆಯಂತ. ಆದಷ್ಟು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ಸೀದೋಗೋ ಚಾನ್ಸ್ ಇರುತ್ತೆ ಈ ಕಜ್ಜಾಯ. ಅದರಿಂದ ಈಗ ಉಲ್ಟಾ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಕೊಂಡ್ರೆ ನಮಗೆ ಬಿಸಿ ಬಿಸಿ ಕಜ್ಜಾಯ ರೆಡಿ. ಬಾಳೆಹಣ್ಣು ಜೊತೆ ಸರ್ವ್ ಮಾಡ್ಕೊಂಡು ತಿಂದರೆ ಅಂತೂ ಸೂಪರಾಗಿರುತ್ತೆ ಕಣ್ರಿ. ನೋಡಿ, ಇಷ್ಟು ಗೋಲ್ಡನ್ ಕಲರ್ ಬಂದರೆ ಸಾಕು. ಈಗ ಇದನ್ನ ತೆಗೆದ್ಬಿಡೋಣ. ನೋಡಿ, ಈ ಥರ ಹಾಕ್ಕೊಂಡು ಎಣ್ಣೆನ ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಯಾಕಂದರೆ ನಮಗೆ ಎಣ್ಣೆ ನೋಡಿ ಈ ಥರ ಪ್ರೆಸ್ ಮಾಡೋದ್ರಿಂದ ನಮಗೆ ಅದರಲ್ಲಿ ಎಣ್ಣೆ ಅಂಶ ಎಲ್ಲ ನೀಟಾಗಿ ಹೋಗುತ್ತೆ. ಈಗ ನೋಡಿ, ಕಜ್ಜಾಯ ರೆಡಿಯಾಗಿದೆ. ಇದೇ ಥರ ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ.
ಈಗ ಇದು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಅಂತ. ಕಲರ್ ನೋಡಿ, ಗೋಲ್ಡನ್ ಕಲರ್ ಬರ್ತಾ ಇದೆ. ಈಗ ಇದು ರೆಡಿಯಾಗಿದೆ, ಇದನ್ನು ತೆಗೆದ್ಬಿಡೋಣ ನಾವು. ಈಗ ನೋಡಿ, ಬಿಸಿ ಬಿಸಿ ಕಜ್ಜಾಯ ರೆಡಿಯಾಗಿದೆ. ನಿಮ್ಮ ಮನೆಯಲ್ಲಿ ನೀವು ಇದೇ ಥರ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟು, ಲೈಕು, ಶೇರ್ ಮಾಡೋದು ಮರಿಬೇಡಿ. ಬಾಯ್.